ದಿನ ಬೆಳಗಾದರ ಹಸಿದವರ ಹೊಟ್ಟೆ ತುಂಬಿಸುವಂಥ ನಿಜಕ್ಕೂ ಕಾರ್ಮಿಕರಿಗೆ ಅವ್ರು ಉಪವಾಸ ಇರೋಂಥ ಪರಿಸ್ಥಿತಿ ಗೊತ್ತು ನಿರ್ಮಾಣ ಆಗ್ಯದ ಅಂತ ಹೇಳ್ಬೋದು. ಒಂದಿಲ್ಲ ಎರಡಿಲ್ಲ, 60ರಿಂದ 70 ಜನ ಸಿಬ್ಬಂದಿಗಳಿದ್ದಾರೆ. ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆ ಏನು indira canteen ಯೋಜನೆ ಇದೆ. ಆ ಇಂದಿರಾ ಕ್ಯಾಂಟೀನಲ್ಲಿ ಅಡುಗೆ ಮಾಡಿ ಏನು ಕೊಡ್ತಾರೆ ಮತ್ತು ಅಡುಗೆ ಏನು ಈಗಾಗಲೇ ಜನರಿಗೇನು ಈಗಾಗಲೇ ಅಂದ್ರೆ ಏನು ಕಡಿಮೆ, ಅತಿ ಕಡಿಮೆ ರೇಟಲ್ಲಿ ಹೊಟ್ಟೆ ತುಂಬಿಸ್ತಾರೆ. ಅವರಿಗೆ ಕಳೆದ 4ರಿಂದ 5 ತಿಂಗಳಾಯಿತು ಸಂಬಳ ಇಲ್ಲ. ಅವರಿಗೆಲ್ಲೋ ಒಂದು ಕಡೆ ಗೊತ್ತು ಊಟ ಸಿಗ್ತಾ ಇಲ್ಲ ಅಂತ ಹೇಳ್ಬೋದು. ನೋಡ್ಬೋದು ನಾವು ಬೀದರ್ನ ಇಂದಿರಾ ಕ್ಯಾಂಟೀನ್ ಏನು ಈಗಾಗಲೇ ಅಡುಗೆ ರೆಡಿ ಮಾಡಿ ಏನು ಬೀದರ್ನಲ್ಲಿ 3 ಕ್ಯಾಂಟೀನ್ ಇವೆ, ಜಿಲ್ಲೆಯಲ್ಲಿ 7 ಕ್ಯಾಂಟೀನ್ ಇವೆ. ಸುಮಾರು 60ರಿಂದ 70 ಜನ ಸಿಬ್ಬಂದಿಗಳೇನದಂದ್ರೆ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಆದ್ರೆ ನಿಜಕ್ಕೂ ಇವ್ರಿಗೆ ಏನದಂದ್ರೆ 4-5 ತಿಂಗಳ ಸಂಬಳ ಆಗಲ್ಲ. ನೀವು ನಿಜಕ್ಕೂ ಶಾಕ್ ಆಗ್ಬೋದು, ಇವ್ರಿಗೆ ಸಂಬಳ ಇದ್ದಿದ್ದು ಎಷ್ಟು ಅಂದ್ರೆ 8, 9, 10, ಅಬ್ಬಬ್ಬ ಅಂದ್ರೆ 15,000 ಸಂಬಳ ಇರ್ತದ. ಅದೇ ಸಂಬಳ ಏನದಂದ್ರೆ ಇವ್ರಿಗೆ ಟೈಮಿಗೆ ಸಿಗ್ತಾ ಇಲ್ಲ. ಹೀಗಾಗಿ ಇವರೆಲ್ಲೋ ಒಂದು ಕಡೆ ಗೊತ್ತಾ ಸರ್ಕಾರ ವಿರುದ್ಧ ಹಿಡಿಶಾಪ ಹಾಕಂತ ಪರಿಸ್ಥಿತಿ ಗೊತ್ತು ನಿರ್ಮಾಣ ಆಗ್ಯದ. ಏನು ಜನರಿಗೆ ಹೊಟ್ಟೆ ತುಂಬ ಊಟ ಕೊಡ್ತಾರ ಅಂಥವ್ರಿಗೆ republic kannada ನಿಮ್ಮ ಧ್ವನಿ, ನಾವೇನದಂದ್ರೆ ಅವ್ರಿಗೆ ಧ್ವನಿ ಹಾಕ್ತಾ ಇದ್ದೀವಿ. ಹಾಗಾದ್ರೆ ನೇರವಾಗಿ ಅವರೇ ಕೇಳೋಣ. ಅಕ್ಕೋರೆ, ಎಷ್ಟು ತಿಂಗಳ ಸಂಬಳ ಇಲ್ರಿ ಪಗಾರ?
ಪಗಾರ ಈಗ ನಾಲ್ಕನೇ ತಿಂಗಳು ಇಲ್ರಿ ಸರ್.
4 ತಿಂಗಳಿಲ್ಲ, 5 ತಿಂಗಳಿಲ್ಲ?
ನಾಲ್ಕನೇ ತಿಂಗಳದಿಲ್ಲ ರೀ ಸರ್.
ಏಟದ ನೀವು ಪಗಾರ ರೀ?
10,000 ಅದ ರೀ.
ಎಷ್ಟು ವರ್ಷ ಆಯ್ತು ಮಾಡತ್ತೀರಿ?
ಈಗ 6 ವರ್ಷ ಆಯ್ತು ರೀ ಸರ್.
6 ವರ್ಷದಿಂದ 10,000 ಅದ ರೀ?
ಹೌದು, ಇಲ್ಲ ರೀ ಸರ್. 2 ವರ್ಷ ಪ್ಲೇಟ್ ತೊಳೆದೇವು, 7,000 ಇದ್ದದ. ಈ ಚಪಾತಿ ಚಾಲು ಆಗಿನ ಹಿಡಿದು 10,000 ಆಗ್ಯದ ರೀ. ಲಾಕ್ಡೌನ್ದಾಗೆಲ್ಲ ನೋಡ್ಕೊತ ಬಂದು ಕೆಲಸ ಮಾಡಿದೇವೆ ರೀ ಸರು. ಭಾಳ ಪರಿಸ್ಥಿತಿ ಖರಾಬ್ ಅದ ಗರೀಬ್ ಜಿಂದಗಿದಾಗ. ಟೈಮಿಗೆ ದುಡ್ಡಿಲ್ಲ, ಪಗಾರ ಇಲ್ಲ, ಏನಿಲ್ಲ.
ಈಗ 4-4, 5 ತಿಂಗಳು ನಿಮಗೆ ಸಂಬಳ ಪಗಾರ ಆಗಲ್ಲೋದ್ರ ಹ್ಯಾಂಗ್ ಮಾಡ್ತೀರಿ?
ಅದೇ ಹೈರಾಣ ಅದ ರೀ ಸರ್. ಒಬ್ರ ಬಲ್ ತೊಗೊಂಡು ಒಬ್ರ ಬಲ್ ಮಾಡೋದು ಕೊಡೋದು. ಹಾಂ.
ಏನ್ ಹೇಳ್ತಾರ ಕೇಳೋರು ಮ್ಯಾನೇಜರ್ ಅವರು?
ಆಯ್ತದ ರೀ, ಆಯ್ತದ ಅಂತಾರೆ.
ಏಟದ್ರಿ ಪಗಾರ?
ನಮಗೆ 10,000 ಅದ ರೀ ಸರ್.
ಸಾಕೈತವೇನು ಪಗಾರ ನಿಮ್ಗೆ?
ಸಾಕಾಗ್ತಾವ ಅಂತಂದ್ರೆ ಕೂಡ ಮಾಡ್ತಿದ್ದೇವೆ ರೀ ಸರ್.
ಈಗ ಹೊರಗೆ ಒಂದು ಎಲ್ಲಾರ ಒಂದು ಲೇಬರ್ ಡ್ಯೂಟಿ ಹೋದ್ರೆ ಏಟ್ ಕೂಲಿ ಕೊಡ್ಲತ್ತಾರ, ಇಲ್ಲಿ ಏಟ್ ಅದ?
ಹೊರಗೆ ಹೋದ್ರೆ ಕೂಲಿ ಸಿಗ್ತದ್ರಿ ಸರ್, ದಿನಾಲು ಮನೆ ನಡೀತದ, ಎಲ್ಲ ನಡೀತದ. ಇದು ಕೂಡ congress ಬಂದದ, ಪರ್ಮಿಟ್ ಆಗ್ತದಂತ ಹೀಗೆಲ್ಲ ಆಸೆಗಳು ಮಾಡಿ ಮಾಡಿದೇವ್ರಿ ಸರ್. ಆದರೂ ಕೂಡ ಪೇಮೆಂಟ್ ಭೀ ಸರಿಯಾಗಿ ಹಾಕಲ್ರಿ ಸರ್. ಎಲ್ಲ ಸರಿಯಾಗಿದೆ ಖರೆ, ಪೇಮೆಂಟ್ ಸರಿಯಾಗಿಲ್ಲ ರೀ.
ಈಗ ಎಷ್ಟು ತಿಂಗಳೈತೆ ಪಗಾರ ಆಗಿಲ್ರಿ?
ಈಗ 5ನೇ ತಿಂಗಳು ಚಾಲು ಅದ ರೀ ಸರ್.
5 ತಿಂಗಳೈತೆ ಪಗಾರ ಆಗಿಲ್ಲ.
ಹಾಂ, ಆಗಿಲ್ಲ ರೀ ಸರ್.
ದಿನ ಬೆಳಗಾದ್ರ ಹಸದವರಿಗೆ, ನೊಂದವರಿಗೆ, ಬಡವರಿಗೆ ಇಂದಿರಾ ಕ್ಯಾಂಟೀನ್ ಉಳ್ಳಾಕ ಸಿಗ್ತದೆ 5 ರೂಪಾಯಿದಾಗ. ಅಂಥವ್ರ ಹೊಟ್ಟೆ ನೀವು ತುಂಬಿಸ್ತಾ ಇದ್ರಿ, ನಿಮ್ಮ ಹೊಟ್ಟೆ ತುಂಬ್ತಾ ಇದೇನು?
ಅದೇ ನಮ್ಮ ಹೊಟ್ಟೆ ಒಂದೇ ತುಂಬತ್ತಾ ಇಲ್ಲ ರೀ, ಎಲ್ಲರ ಜನದ ಹೊಟ್ಟೆ ತುಂಬಲತ್ತಿದೆ ಖರೆ, ನಮ್ಮ ಹೊಟ್ಟೆ ತುಂಬಲ್ಲ. ಮಕ್ಕಳಿದೆ, ಶಾಲೆ ಅದ, ಆಟೋ ಕಿರಾಯಿ ಇದೆ. ಒಂದೊಂದು ಸಲ ನಡ್ಕೋತ ಬರ್ತಿದ್ದೆವು. ಅಷ್ಟು ಆಟೋಗೆ ಬರ್ಲಿಕ್ಕೆ ಭೀ ದುಡ್ಡು ಇರಲ್ಲ ರೀ ಒಂದೊಂದು ಸಲ. ಹಾಗೆ ನಡ್ಕೋತ ಬರ್ತಿದ್ದೇವೆ ರೀ ಸರ್.
ಏನ್ ಹೇಳ್ಬೇಕಂತ್ರಿ ಸರ್ಕಾರಕ್ಕೆ, ಏನ್ ಕೇಳ್ಬೇಕಂತ್ರಿ ನಿಮ್ ಕಷ್ಟ?
ಏನಿಲ್ಲ ರೀ ಸರ್, ನಮ್ಮ ಪೇಮೆಂಟು ತಿಂಗಳ ತಿಂಗಳ ಪೇಮೆಂಟ್ ಹಾಕಂತ ಕೇಳುತ್ತಿದ್ದೇವೆ ರೀ, ಅಷ್ಟೇ ರೀ.
ಎಷ್ಟು ತಿಂಗಳೈತಿ ಈಗ ಸಂಬಳ ಆಗಿಲ್ಲ ನಿಮ್ಗೆ?
ಈಗ 5ನೇ ತಿಂಗಳು ಚಾಲು ಅದ ರೀ ಸರ್, ನಮಗೆ ಸಂಬಳ ಆಗಿಲ್ಲ ರೀ.
ಟೋಟಲಿ bidar ಜಿಲ್ಲೆಯಲ್ಲಿ ಎಷ್ಟು ಜನ ಇದ್ದಾರೆ ಸರ್ ಸಿಬ್ಬಂದಿ ನಿಮ್ಮ ಪ್ರಕಾರ? ಎಷ್ಟು ಕ್ಯಾಂಟೀನ್ ಅವ?
7.
7. ಎಷ್ಟು ಮಂದಿ ಇದ್ದಾರೆ ಲೇಬರ್ ಸಿಬ್ಬಂದಿ?
ಲೇಬರ್ಸು 30, 40.
ಟೋಟಲ್ ಎಷ್ಟು ತಿಂಗಳಿಗೆ ಸಂಬಳ ಆಗಿಲ್ಲ?
ಈಗ 5ನೇ ತಿಂಗಳು ಬರ್ಬೇಕು ಸಂಬಳ.
ಏನು ಹೇಳ್ತಾರೆ, ಯಾಕೆ ಸಂಬಳ ಲೇಟ್ ಮಾಡ್ತಾರೆ?
ಅದೇ ಬಿಲ್ ಆಗಿಲ್ಲ, ಬಿಲ್ ಆದ್ರೆ ಹಾಕ್ತೆ ಅಂತಾರೆ. ಬೇರೆ ಹ್ಞೂ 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 ಬೇರೆ ಯಾವ ಡಿಶ್ನ ಬಿಲ್ ಆದ್ರೆ ಹಾಕ್ತಾರೆ, ಬಿಲ್ ಆಗಲ್ದಕ್ಕೆ ಪೆಂಡಿಂಗ್ ಅದ ಅಂತ ಹೇಳ್ತಾರೆ ನಾವು ಕಂಪ್ನಿದವ್ರು.
ಹಾಂ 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 ಬಿಲ್ ಬಿಲ್ ಆಗ್ಬೇಕಂತಾರೆ. ಈಗ ಟೋಟಲಿ ಅಂದ್ರೆ ಜನರಿಗೆ ಹೊಸದವರಿಗೆ ಅನ್ನ ಕೊಡೋಂಥ ಇಂದಿರಾ ಕ್ಯಾಂಟೀನು ಈಗ ನೀವೇ ಎಲ್ಲೋ ಒಂದು ಕಡೆ ಕರೆಕ್ಟ್ ಟೈಮಿಗೆ 5-6 ತಿಂಗಳು ಪಗಾರ ಆಗಲ್ಲ ಅಂದ್ರೆ ಹ್ಯಾಂಗೆ ಬದುಕ್ತೈತೆ?
ಈಗ ಮಾಡತ್ತಿನ ಮ್ಯಾಗ ಬದುಕಬೇಕಾಗ್ತದೆ, ಏನು ಮಾಡ್ಲಾರ ಬರ್ತದೆ, ಈಗ ಬಿಡ್ಲಕ್ಕ ಬರಲ್ಲ ನಮಗೆ. ಈಗ
ಏನು ಹೇಳ್ತೀರಿ ಸರ್ಕಾರಕ್ಕೆ?
ಏನು ನಮ್ಮ ತಿಂಗಳಿಗೆ salary ಆಗ್ಬೇಕು ಅಷ್ಟೇ, ಮತ್ತೆ ಇಲ್ಲ.
ಪಗಾರ ಖುಷಿ ನಿಮಗೆ ಸ್ಯಾಟಿಸ್ಫೈ ಅದ ರೀ ಪಗಾರು, ಇನ್ನೂ ಹೆಚ್ಚಿಗೆ?
ಈಗ 6 ವರ್ಷ ಅದೇ ಪಗಾರ್ದಾಗ ಮಾಡಿದ್ವಿ ನಾವು.
ಏಟ್ ಪಗಾರ ಅದ?
ಈಗ 18 ಅದ ನಮಗೆ. 6 ವರ್ಷ ಅದೇ ಅದ, ಏನೂ ಜಾಸ್ತಿ ಇಲ್ಲ ಯಾರಿಗೂ.
ಸೊ ಇದು ಇಂದಿರಾ ಕ್ಯಾಂಟೀನ್ ಸಿಬ್ಬಂದಿಗಳ ನೋವಿನ ಮಾತಂತ ಹೇಳ್ಬೋದು. ನೋಡ್ಬೋದು, ಇಲ್ಲೇ ಏನದಂದ್ರೆ ದಿನ ಬೆಳಗಾದ್ರ ಅನ್ನ ಇರ್ಬೋದು, ಇಡ್ಲಿ ಇರ್ಬೋದು, ಅಂದ್ರೆ ಟಿಫಿನ್ ಇರ್ಬೋದು, ಊಟ ಇರ್ಬೋದು, ಇದೇ ಒಂದು ಕುಕ್ ಹೌಸಲ್ಲಿ ರೆಡಿ ಮಾಡಿಸಿ ಕಳಿಸ್ತಾರೆ. ಅದರ ಕಳೆದ 5 ತಿಂಗಳ ಸಂಬಳ ಇಲ್ಲ, ನಾವು ಹ್ಯಾಂಗೆ ಬದುಕ್ತಾ ಇದ್ದೀವಿ? ಕನಿಷ್ಠ ಒಂದು ಲೇಬರ್ ಎಲ್ಲಾದರೂ ಗೊತ್ತುಂಟು, ಕೂಲಿ ಕೆಲ್ಸಕ್ಕೆ ಹೋದ್ರೆ 600, 700, 750 ಕೂಲಿ ಸಿಗ್ತಾ ಇದೆ. ಆದ್ರೆ 8,000, 9,000, 10,000ದಲ್ಲಿ ನಾವು ದುಡಿತಾ ಇದ್ದೀವಿ. ಕಳೆದ 6ರಿಂದ 7 ವರ್ಷ ಆಯಿತು, ಆದ್ರೆ 5 ತಿಂಗಳೇ ಸಂಬಳ ಬರಲ್ಲ. ಹೀಗಾಗಿ ನಾವು ಹ್ಯಾಂಗೆ ಮಾಡಬೇಕು ಅಂತ ಹೇಳ್ತಾರೆ. ರಾಜ್ಯದ ಪೌರಾಡಳಿತ ಸಚಿವ ರಹೀಂ ಖಾನ್ ಅವರ ತವರು ಜಿಲ್ಲೆಯಲ್ಲಿ ನಿಜಕ್ಕೂ ಇಂದಿರಾ ಕ್ಯಾಂಟೀನ್ ಸಿಬ್ಬಂದಿಗಳೇನಂದ್ರೆ ಕಣ್ಣೀರು ಸುರಿಸಂಥ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ. ತಕ್ಷಣವೇ ಏನು ಈಗಾಗಲೇ 5ರಿಂದ 6 ತಿಂಗಳ ಸಂಬಳ ಆಗ್ತಾ ಇಲ್ಲ, ಸಂಬಳನ ಬಿಡುಗಡೆ ಮಾಡಿಸ್ಬೇಕು, ನಮ್ಮ ಸಂಬಳ ಕೂಡ ಹೆಚ್ಚಿಗೆ ಮಾಡಿಸ್ಬೇಕು ಅಂತೇಳಿ ಈ ಒಂದು ಸಿಬ್ಬಂದಿಗಳದ್ದು ಒತ್ತಾಯ ಆಗದ ಅಂತ ಹೇಳ್ಬೋದು. ಈ ಒಂದು ಇಂದಿರಾ ಕ್ಯಾಂಟೀನ್ ಸಿಬ್ಬಂದಿಗಳ ನೋವಿಗೆ ಸುಮಾರು ಜಿಲ್ಲೆಯಲ್ಲಿ ಏನು 7 ಇಂದಿರಾ ಕ್ಯಾಂಟೀನ್ ಇವೆ, 50ರಿಂದ 60 ಜನ ಸಿಬ್ಬಂದಿಗಳ ನೋವಿಗೆ ಈಗಾದರ ಸರ್ಕಾರ ಸಂಬಂಧಪಟ್ಟಂತ ಸಚಿವರು ಸ್ಪಂದಿಸ್ತಾರೆ. ಕ್ಯಾಮ್ರಾ ಪರ್ಸನ್ ಭರತ್ ಜೊತೆ ನಾನು ಮಲ್ಲಿಕಾರ್ಜುನ್ ಮರ್ಕಲ, republic Kannada, Bidar.
Hello ಅಣ್ಣ, ನಾ ಹೇಳಿ.
ಬರ್ತಾವ ಪೇಷಂಟ್
ಬರ್ತಾವ.
ಎಷ್ಟದ ಅನ್ನ 5 ರೂಪಾಯಿ, 10 ರೂಪಾಯಿ ಹೊರಗೆ 10 ರೂಪಾಯಿ ನಾಷ್ಟ ಸಿಗ್ತದಂತ.
10 ರೂಪಾಯಿ ಮುಂಜಾನೆ 5 ರೂಪಾಯಿ.
ಹೇಗಿದ್ದೀರಿ? ಈಗ ಅವರು ಪ್ರೆಸ್ದವ್ರು ಬಂದಾರ, ಅವ್ರು ಮಾತಾಡ್ತಿದ್ದಾರೆ. ನೀವು ಮೊನ್ನೆ ಬಂದಿಲ್ಲ ಅವ್ರು ಪ್ರೋಗ್ರಾಮ್ ಬರ್ಕ.
ಸರ್ ನಮಸ್ಕಾರ, ನಾ ಮಲ್ಲಿಕಾರ್ಜುನ್ ಮರ್ಕಲ ಮಾತಾಡ ಸರ್, ರಿಪಬ್ಲಿಕ್ ಟಿವಿ ರಿಪೋರ್ಟರ್.
ಹೊಟ್ಟೆ ಹಸಿದೆ.
ಪರೇಶಾನ್ ಮಾಡ್ಲತ್ತಾರ ಎರಡು.
थोड़े थोड़े
ಚಪಾತಿ. ಥೋಡೆ ಹಾಕಲಿ ಸಕ್ರಿ.
थोड़े नहीं।
ಇದ್ರ ಮ್ಯಾಲಿಂದ
ಆ ಜಾಲಿಗೆ ತೆಗಿ, ಜಾಲಿಗೆ ಹಾಕೋದು. ಆಂಟಿ ಭಾಷಣ ಮಾಡು. ಏ ಆಂಟಿ, ಭಾಷಣ.
ಬಾಯ್.
सोचते शुगर कम होता।
ನಮಗೂ ಎಂಟೆಂಟು ಮೀಟಿಂಗ್ ಮಾಡಿ ಸಿಕ್ಕಾಪಟ್ಟೆ ಕ್ಲಾಸ್ ತಗೋದೆ. ಮೀಟಿಂಗ್ ಎಲ್ಲ ಮಾಡಿ ಎಲ್ಲ ರಿಪೋರ್ಟ್ಗಳು ಅವ್ರು ಇವ್ರಿಗೆಲ್ಲ ಮಾಡ್ಕೊಂಡ
ಹಲೋ ಅಣ್ಣ, ನಾ ಹೇಳಿ.
ಬರ್ತಾವ ಪೇಷಂಟ್
ಬರ್ತಾವ.
ಎಷ್ಟದ ಅನ್ನ 5 ರೂಪಾಯಿ.
10 ರೂಪಾಯಿ ನೀವು.
10 ರೂಪಾಯಿ ಹೊರಗೆ 10 ರೂಪಾಯಿ ನಾಷ್ಟ ಸಿಗ್ತದ ಮತ್ತೆ.
ಮುಂಜಾನೆ 5 ರೂಪಾಯಿ.
ಇಲ್ಲ, ಹೊರಗಿದ್ದೀರಿ.
ಮತ್ತೆ
ಈಗ ಅವರು ಪ್ರೆಸ್ದವ್ರು ಬಂದಾರ, ಅವ್ರು ಮಾತಾಡ್ತಿದ್ದಾರೆ. ನೀವು ಮೊನ್ನೆ ಬಂದಿಲ್ಲ ಅವ್ರು ಪ್ರೋಗ್ರಾಮ್ ಬರ್ಕ.
ಸರ್ ನಮಸ್ಕಾರ, ನಾ ಮಲ್ಲಿಕಾರ್ಜುನ್ ಮಲ್ಪಲೆ ಮಾತಾಡ ಸರ್, ರಿಪಬ್ಲಿಕ್ ಟಿವಿ ರಿಪೋರ್ಟ್ರು.
ಹೊಟ್ಟೆ ಹಸಿದೆ.
ಪರೇಶಾನ್ ಮಾಡ್ಲತ್ತಾರ ಎಲ್ಲರೂ.
थोड़े
ಥೋಡೆ ಹಾಕಲಿಲ್ಲ ಸಾಕ್ರಿ.
थोड़े नहीं ಹಾಕಿದ್ರು.
ಇದ್ರ ಮ್ಯಾಲಿಂದ
ಆ ಜಾಲಿಗೆ ತೆಗಿ, ಜಾಲಿಗೆ ಹಾಕೋದು. ಆಂಟಿ ಭಾಷಣ ಮಾಡು. ಏ ಆಂಟಿ, ಭಾಷಣ.
ಬಾಯ್.
सोचते नहीं. शुगर कम होता.
ನಮಗೂ ಎಂಟೆಂಟು ಮೀಟಿಂಗ್ ಮಾಡಿ ಸಿಕ್ಕಾಪಟ್ಟೆ ಕ್ಲಾಸ್ ತಗೋದೆ. ಮೀಟಿಂಗ್ ಎಲ್ಲ ಮಾಡಿ ಎಲ್ಲ ರಿಪೋರ್ಟ್ಗಳು ಅವ್ರು ಇವ್ರಿಗೆಲ್ಲ ಮಾಡ್ಕೊಂಡ ಯಾಕ?